ನಮಸ್ತೆ ಎಲ್ಲರಿಗೂ. ಸೊ ಇವತ್ತು ಮಾಡೋಣ ಬನ್ನಿ ನಾವು ಕರ್ಜಿಕಾಯಿ. ಕರ್ಜಿಕಾಯಿ ಇದರಲ್ಲೇನ್ರಿ ಸ್ಪೆಷಲು, ನಾವು ಮಾಡ್ತೀನಿ ಅಂತ ಹೇಳ್ಬೋದು ನೀವು. ಆದರೆ ಇದು ಸ್ಪೆಷಲ್ ಕರ್ಜಿಕಾಯಿನೇ. ನೀವು ಫುಲ್ ವಿಡಿಯೋ ನೋಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ. ಯಾಕೆ ಅಂದರೆ ಇದರಲ್ಲಿ ಆಯಿಲಿಂದ ಡೀಪ್ ಫ್ರೈ ಮಾಡಿಲ್ಲ, ಇದು ಮೈದಾ ಯೂಸ್ ಮಾಡಿಲ್ಲ, ಚಿರೋಟಿ ರವೆನೂ ಇಲ್ಲ, ಹಾಗೂ ಸಕ್ಕರೆನೂ ಇಲ್ಲ. ಸೊ ಹೆಲ್ದಿ ರೂಪದಲ್ಲಿ ಹೆಲ್ದಿಯಾಗಿ ಮಾಡೋದು. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಒಂದು ಬೌಲ್ ತಗೊಳ್ಳಿ, ಅದರಲ್ಲಿ ನಾನು 1 ಕಪ್ಪು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಚಿಕ್ಕಿ ಪೀಸ್ ಆಟ ಅಂತಾರಲ್ಲ ಆ ಥರದ್ದು. ಸೊ ಗೋಧಿ ಹಿಟ್ಟು ತೊಗೊಳ್ಳಿ, ಹೋಲ್ ವೀಟ್ ಅಂತ ಹೇಳ್ತಾರೆ ಅದನ್ನು. ಒಂದು ಪಿಂಚ್ ಉಪ್ಪು ಹಾಕಿ ಸಾಕು, ಸೇಂದ್ರ ಲವಣ ಹಾಕ್ಬೋದು. ಸೊ 2 ಟೇಬಲ್ ಸ್ಪೂನ್ ನಾನು ಇಲ್ಲಿ ಪೀನಟ್ ಬಟರ್ ತೊಗೊಂಡಿದ್ದೀನಿ. ಪೀನಟ್ ಬಟರ್ ಅಂತ ಅಂದರೆ ಹೇಗೆ ಮಾಡೋದು ಅಂತ ಅಂದರೆ ತುಂಬ ಸುಲಭ. ಏನು ಅಂದರೆ ಕಡಲೆ ಶೇಂಗಾ ಇದೆ ಅಲ್ಲ, ನಾವು ಕಡಲೆ ಬೀಜ ಅಂತಲೂ ಹೇಳ್ತೀವಿ. ಅದನ್ನು ಹುರಿದಿರೋ ಕಡಲೆ ಬೀಜನ ಚೆನ್ನಾಗಿ ಮಿಕ್ಸಿ ಮಾಡ್ಕೋಬೇಕು. ಎಲ್ಲಿ ತನಕ ಮಿಕ್ಸಿ ಮಾಡಬೇಕು ಅಂದರೆ ಬಟರ್ ಥರ ಈ ಥರ ಹಾಕಬೇಕು. ಸೊ ಅದನ್ನು ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡ್ರೆ ಅದು ಬಟರ್ ಆಗುತ್ತೆ. ಸೊ ಎಲ್ಲಿ ತೊಗೊಂಡು ಬರೋದು ಬೇಕಾಗಲ್ಲ, ಪರ್ಚೇಸ್ ಮಾಡೋದು ಬೇಕಾಗಲ್ಲ, ಒಂಚೂರು ಟೈಮ್ ಬೇಕಷ್ಟೇ ಮಿಕ್ಸಿ ಮಾಡೋದಕ್ಕೆ. ಸೊ ಆಯಿತು, ಅದನ್ನೇ 2 ಸ್ಪೂನ್ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದು ನಿಮಗೆ ಒಂಥರ ಸ್ಮೂತ್ನೆಸ್ ತಂದುಕೊಡುತ್ತೆ, ಚೆನ್ನಾಗಿರುತ್ತೆ ಆ ಟೇಸ್ಟು ಪೀನಟ್ ಬಟರ್ದು, ಆಮೇಲೆ ಚೆನ್ನಾಗಿರುತ್ತೆ. ಸೊ ಇದನ್ನು ಕಲಸಿದಾದ್ಮೇಲೆ ಚಪಾತಿ ಹಿಟ್ಟಿನ ಅದಕ್ಕೆ ಕದಲಿಸ್ಬೇಕು. ಇದನ್ನು 2ರಿಂದ 3 ತಾಸು ನೆನೆ ಇಡಿ ಅದನ್ನು. ಸೊ ಇವಾಗ ಏನು ಮಾಡ್ಕೋಬೇಕು ಅಂದರೆ ಬೆಲ್ಲ ಬೇಕು ನಮಗೆ. ಸೊ ಬೆಲ್ಲನೂ ಕೂಡ ನನ್ನ ಹತ್ರ ಗಟ್ಟಿ ಇದೆ, ಪೌಡರ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಅದನ್ನು ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಆಮೇಲೆ ಇಲ್ಲಿ ಶೇಂಗಾ ಏನಂತಾರೆ ಹುರ್ಗಡ್ಲೆ ತೊಗೊಂಡಿದ್ದೀನಿ. ಇದು ಒಣ ಕೊಬ್ಬರಿನ ಸ್ವಲ್ಪ ಹುರ್ಕೊಂಡಿದ್ದೀನಿ ಸ್ಲೈಟಾಗಿ, ಭಾಳ ಇಲ್ಲ. ಓಕೆ, ಇವಾಗ ಫಸ್ಟಿಗೆ ನಾವು ಏನು ಮಾಡಬೇಕು, ಕಡಲೆನ ಹುರ್ಗಡ್ಲೆನ ಮಿಕ್ಸಿ ಮಾಡ್ಕೊಳೋಣ. ಬರೀ ಅದೊಂದೇ ಹಾಕಿ ಮಿಕ್ಸಿ ಮಾಡ್ಕೊಳೋಣ. ಅದು ಪೌಡರ್ ಚೆನ್ನಾಗಿ ಪೌಡರ್ ಆಗಲಿ. ಸೊ ನೋಡಿ ಇವಾಗ ಪೌಡರ್ ಆಗಿದೆ ಅಲ್ವಾ. ಇದಕ್ಕೆ ನಾವು ಏನು ಮಾಡಬೇಕು ಅಂದರೆ ಏಲಕ್ಕಿ ಹಾಕಬೇಕು, 2 ಏಲಕ್ಕಿ, ಆಮೇಲೆ ಬೆಲ್ಲ ಹಾಕಿ. ಬೆಲ್ಲ ಕೂಡ ಅದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ಲ ಅದು, ಇಲ್ಲಾಂದರೆ ಬೆಲ್ಲದ ಪುಡಿನೂ ಹಾಕ್ಕೋಬೋದು. ಈಗ ಬೆಲ್ಲ ಎಷ್ಟು ಅಂತ ಅಂದರೆ 1/4 ಕಪ್ಪು, ಹುರ್ಗಡ್ಲೆ ಅರ್ಧ ಕಪ್ಪು, ಆಮೇಲೆ ಒಣ ಕೊಬ್ಬರಿ ಅರ್ಧ ಕಪ್ಪು ತೊಗೊಂಡಿರೋದು. ಸೊ ಅದನ್ನು ಮಿಕ್ಸಿ ಆದಮೇಲೆ ನೋಡಿ ಇವಾಗ ಲಾಸ್ಟಿಗೆ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ, ಒಣ ಕೊಬ್ಬರಿ ಹುರಿದಿರೋದು ಸ್ಲೈಟಾಗಿ. ಸೊ ಅದು ಅರ್ಧ ಕಪ್, ಅರ್ಧ ಅರ್ಧ ಕಾಲು ಅಂದಾಜು ಗೊತ್ತಾಗತ್ತೆ ಅಲ್ವಾ ನಿಮಗೆ. 2 ಏಲಕ್ಕಿ. ಇದನ್ನು ನೀವು ಫುಲ್ ಮಿಕ್ಸಿ ಮಾಡ್ಕೊಳ್ಳಿ. ಈ ಪುಡಿ ಇದೆ ಅಲ್ಲ, ಸೂಸಲು ಅಂತಲೂ ಹೇಳ್ತೀವಿ ನಾವು, ಸೂಸಲು ಅಂತ. ನಮ್ಮದು ಉತ್ತರ ಕರ್ನಾಟಕದಲ್ಲಿ ಇದನ್ನು ಮಾಡ್ತೀವಿ ನಾವು, ಹಬ್ಬಗಳಲ್ಲೆಲ್ಲ ಮಾಡ್ತೀವಿ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಬಾಳೆಹಣ್ಣು ಜೊತೆಗೂ ಮಿಕ್ಸ್ ಮಾಡ್ಕೊಂಡು ತಿಂತೀವಿ, ಹಾಗೂ ಏನದು ಹಾಲು ಇದೆ ಅಲ್ಲ, ತೆಂಗಿನ ಹಾಲು, ಅದ್ರ ಜೊತೆಗೂ ಹಾಕ್ಕೊಂಡು ಹಿಂಗೆ ಕಲಿಸ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಅದನ್ನು ತಿಂತೀವಿ. ತುಂಬ ಟೇಸ್ಟಿಯಾಗಿರುತ್ತೆ. ನಾನಂತೂ ಇದನ್ನು ಹಾಗೇನೆ ತಿಂದ್ಬಿಡ್ತೇನೆ. ಓಕೆ, ಪುಡಿ ಆಯಿತು ನಮ್ಮದು, ಹೌದಾ. ಈಗ ಇದನ್ನು ನಾವು ಒಳಗಡೆ ಫಿಲ್ ಮಾಡ್ಕೋಬೇಕು ಹಿಟ್ಟಿನಲ್ಲಿ. ಸೊ ಹಿಟ್ಟು ಕೂಡ ಹೆಂಗೆ ಉದ್ದಬೇಕು ಅಂದರೆ ಒಂದು ಸ್ವಲ್ಪ ಹಿಟ್ಟು ಇವಾಗ 2 ತಾಸು ನೆಂದಾಗಿದೆ ನಂದು, ಅದನ್ನು ಇವಾಗ ಉದ್ಕೋಬೇಕು. ಉದ್ದುದ್ದಕ್ಕೆ ಉದ್ಕೋಬೇಕು. ನಮ್ಮ ಸೈಡಲ್ಲೆಲ್ಲ ತುಂಬ ಉದ್ದಕ್ಕೆ ಈ ಥರ ಮಾಡ್ತಾರೆ. ಒಂದು 5 ಕೈ ಇದೆ ಅಲ್ಲ, ಅಂಗೈ ಫುಲ್ ಉದ್ದ ಇರುತ್ತೆ, ಅಷ್ಟು ಉದ್ದ ನಾವು ಮಾಡ್ತೀವಿ ಅದನ್ನು.
ಲೆಂತ್ ವೈಸ್ ಅಂತೀವಲ್ಲ ಅಷ್ಟುದ್ದ ನೋಡಿ. ನನ್ನ ಕೈ ಫುಲ್ಲು ಇದು ಇದೆ ಅಲ್ವಾ. ಇದು ಆ್ಯಕ್ಚುಲಿ ನಮ್ಮ ತಾಯಿ ಮಾಡ್ತಾ ಇರೋದು, ನಾನು ವಿಡಿಯೋ ತೆಗಿತಾ ಇರೋದು. ಅದ್ರ ಒಳಗಡೆ ನೋಡಿ ಕೈ ಮೇಲೆ ಹಿಂಗೆ ಹಗಲವಾಗಿ ಹಾಕ್ಕೊಂಡ್ಬಿಟ್ಟು ಅದನ್ನು ಹಿಟ್ಟಿದೆ ಅಲ್ಲ, ಅದನ್ನು ಮಧ್ಯೆ ಹಾಕ್ಕೊಳ್ಳಿ. ಅದನ್ನು ಮತ್ತೆ ಏನು ಮಾಡಬೇಕು, ಮುಚ್ಚಬೇಕು. ಎರಡು ಸೈಡಿಂದ ಹೀಗೆ ನಿಧಾನವಾಗಿ ಮುಚ್ಚಿ ಅದನ್ನು ಡಿಸೈನ್ ಕೂಡ ಮಾಡ್ಬೋದು. ನಮ್ಮ ಒಂಥರ ಒಂದು ಸೈಡ್ ಹಿಂಗೆ ಪ್ರೆಸ್ ಮಾಡಿ ಫೋಲ್ಡ್ ಮಾಡಿದರೆ ಡಿಸೈನ್ ಆಗುತ್ತೆ. ನಾನಿಲ್ಲಿ ತೋರಿಸ್ತೀನಿ ಹೇಗೆ ಅಂತ ಅಂದರೆ, ತುಂಬ ಸುಲಭ ಅದು, ಈಸಿನೂ ಇರುತ್ತೆ, ಆಮೇಲೆ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ. ನೀವು ಹೀಗೂ ಇಡ್ಬೋದು, ಏನು ಹಂಗೆ ಬೇಕು ಅಂತ ಏನೂ ಇಲ್ಲ. ಸೊ ಇದು ಏನು ಅಂತ ಅಂದರೆ, ಆ್ಯಕ್ಚುಲಾಗಿ ನಾನು ಎಣ್ಣೆ ಕರೆದಿರೋ ಐಟಮ್ಮು ತಿನ್ನೋದಿಲ್ಲ ಅಂತ ನಾನು ದೇವರಿಗೆ ಶಪಥ ಮಾಡಿಬಿಟ್ಟಿದ್ದೀನಿ ನಂದು ಜೀವನ ಪರ್ಯಂತ. ಸೊ ನಮ್ಮ ಅಮ್ಮಂಗೆ ನಾನು ಹೇಳ್ತಾ ಇದ್ದೆ, ನಾನು ಕರ್ಜಿಕಾಯಿ ತಿನ್ನೋ ಅಂತ ಈ ಆಸೆ ಇತ್ತು ನನಗೆ, ತುಂಬ ಇಷ್ಟ ಆಯಿತು, ಅದು ತಿನ್ನೋ ಹಾಗೆ ಇಲ್ಲ ನಾನು ಅಂತ. ಯಾಕೆ ಇಲ್ಲ, ಮಾಡ್ಬೋದಲ್ವಾ, ಎಣ್ಣೆ ಕರೆದಿಲ್ಲ ಅಂದ್ರು ಅಂದ್ರೆ ಹೆಂಗೆ ಮಾಡ್ಬೋದು ಅಂದರೆ ಓವನಲ್ಲಿ ಇಡ್ಬೋದಲ್ವಾ ಅಂತ. ಸೊ ಹೌದಲ್ವಾ, ಓವನಲ್ಲೂ ಇಡ್ಬೋದು ಅಂತ. ಮತ್ತು ನಾನು ಮೈದಾನೂ ತಿನ್ನಲ್ಲ ಅಂತ. ಸೊ ಮೈದಾ ಇಲ್ದಂಗೆ ಗೋಧಿ ಹಿಟ್ಟಲ್ಲಿ ಮಾಡಿ ನೋಡೋಣ ಅಂತ, ಎಣ್ಣೆ ಹಾಕೋದು ಬೇಡ ಅಲ್ವಾ ಅಂತ. ಒಳಗಡೆ ಎಣ್ಣೆ ಹಾಕಿ ಕಲಿಸ್ತೀವಿ ನಾವು, ಹೌದಾ, ಕಣಕ ಅಂತೀವಿ ಅದಕ್ಕೆ. ಸೊ ಎಣ್ಣೆ ಇಲ್ಲ ಅಂದರೆ ಪೀನಟ್ ಬಟರ್ ಯೂಸ್ ಮಾಡಿ ನೋಡೋಣ ಅಂತ. ಸೊ ಮಾಡಿ ನೋಡಿದ್ವಿ, ಏನು ರುಚಿಯಾಗಿತ್ತು ಅಂತೀರಾ. ನನಗಂತೂ ಅದು ತಿಂದಿಲ್ಲ ಅಂತ ಒಂಥರ ಇತ್ತಲ್ವ, ಅದು ತಿನ್ನಂಗಿಲ್ಲ ಅಂತ ಗಿಲ್ಟು ಅಂದರೆ ಗಿಲ್ಟ್ ಫ್ರೀ ಅಂತಲೂ ಹಾಗೆ ತಿನ್ಬೋದು ಇದನ್ನು ಆರಾಮಾಗಿ. ಒಂಥರ ಮಿಸ್ ಆಯಿತು ಏನೋ ಅನ್ನೋ ಥರನೂ ಇಲ್ಲ ಇವಾಗ ನನಗೆ. ಸೊ ಇದನ್ನು ಪ್ರೀ ಹೀಟೆಡ್ ಓವನ್ ನೋಡಿ, ಓವನ್ನ ನಾನು ಪ್ರೀ ಹೀಟ್ ಮಾಡಿದ್ದೀನಿ 10 ನಿಮಿಷ. ಇವಾಗ ಅದನ್ನು ನಾನು ಒಳಗಿಡ್ತಾ ಇದ್ದೀನಿ. ಇದನ್ನು ಕೂಡ ಒಂದು 3ರಿಂದ 4 ನಿಮಿಷ ಇಟ್ಟು ಮತ್ತೆ ಅದನ್ನು ತಿರುಗಿಸ್ಬೇಕಾಗತ್ತೆ. ಸೊ ನೋಡಿ ಇವಾಗ ಮುಚ್ಚಿದ್ದೀನಿ, ಒಂದು 10 ನಿಮಿಷ ತನಕ ಇಟ್ಟಿದ್ದೀನಿ ನಾನು. ನೀವು ನೋಡ್ತಾ ಇರಬೇಕು ಒಂದು ಸ್ವಲ್ಪ. ಬಿಸಿನೂ ಕೂಡ 225 ಅಷ್ಟೇನೋ ಇಟ್ಟಿದ್ದೀನಿ, 200 ಮೇಲೆ ಒಂದು ಸ್ವಲ್ಪ ಟೆಂಪ್ರೇಚರು. ಸೊ ನೋಡಿ ರೊಟೇಟ್ ಮಾಡ್ತಾ ಇದ್ದೀನಿ, ನಾನು ಬರೀ ಕೈಯಲ್ಲಿ ಮಾಡ್ತಾ ಇದ್ದೀನಿ, ಅದು ಸುಡ್ತಾ ಇದೆ. ನೀವು ಹುಷಾರು, ಏನಾದರೂ ಸ್ಪ್ಯಾಚುಲರು ಏನಾದ್ರು ಸ್ಪೂನ್ ಏನಾದ್ರು ತೊಗೊಂಡ್ಬಿಟ್ಟು ಮಾಡಿ, ಹಾಗೆ ಮಾಡಬೇಡಿ. ಓಕೆ, ನಾನು ರೊಟೇಟ್ ಮಾಡಿನೂ ಮತ್ತು ಇಟ್ಟಿದ್ದೀನಿ ಒಳಗೆ. ಇವಾಗ ಆಗಿದೆ, ನಾನು ಇನ್ನೂ 2 ನಿಮಿಷ ಇದ್ದಂಗೆ ತೆಗ್ದಿದ್ದೀನಿ. ಅಂದರೆ ಒಂದು 8-10 ನಿಮಿಷದೊಳಗೇ ಆಗೋಗ್ಬಿಡತ್ತೆ. ಸೊ ಇದು ಅಂತೂ ನೋಡಿ ಸೂಪರ್ ಗೊತ್ತಾ, ಮೇಲ್ಗಡೆ ಕ್ರಂಚಿ, ಒಳಗಡೆ ಹಿಟ್ಟು, ಆಮೇಲೆ ಅದು ಟೇಸ್ಟ್ ಇದೆ ಅಲ್ಲ. It's not like ನಿಮಗೆ ಎಣ್ಣೆಲಿ ಕೊರೆದಿದ್ದ ಥರನೇ ಇರುತ್ತೆ ಅಂತ ಇಲ್ಲ, ಬಟ್ ನೀವು ಅದನ್ನು ಸಬ್ಸ್ಟ್ಯೂಟ್ ಥರ ಯೂಸ್ ಮಾಡ್ಬೋದು. ನೀವೇನೋ ಮಿಸ್ ಔಟ್ ಮಾಡ್ತಾ ಇದ್ದೀರಿ ಅಂತಲೂ ಏನು ಅನ್ಸಲ್ಲ, ಹೆಲ್ದಿಯಾಗೂ ಇರ್ಬೋದು. ಯಾಕ್ರಿ ಸುಮ್ಮನೆ ಡೀಪ್ ಫ್ರೈ ಎಲ್ಲ ತಿಂತೀರಾ, ಅದು ಡೆಡ್ ಫುಡ್ ಅಂತಲೇ ಅಲ್ವಾ. ಅದರೊಳಗೆ ಸತ್ವ ಇರೋಲ್ಲ, ಏನೂ ಇರೋಲ್ಲ, ಅದು ನಿಮಗೆ ಏನು ತಂದು ಕೊಡೋದಿಲ್ಲ, ಓನ್ಲಿ ಬಾಯಿ ರುಚಿಗೆ. ಸೊ ಇದು ಬಾಯಿ ರುಚಿಗೂ ಹೌದು, ಆದರೆ ಏನೂ ಹಾನಿನೂ ಆಗಲ್ಲ ಬಾಡಿಗೆ, ದೇಹಕ್ಕೆ. ಸೊ ಆರಾಮಾಗಿ ಖುಷಿ ಖುಷಿಯಾಗಿ ರುಚಿಯಾಗೂ ಇದೆ ರೀ, ರುಚಿ ಇಲ್ಲ ಅಂತಲ್ಲ, ತುಂಬ ಟೇಸ್ಟಿ ಇದೆ. ನನಗಂತೂ ತುಂಬ ಇಷ್ಟ ಆಯಿತು. ಇದನ್ನು ನೀವು ಮಾಡಿಕೊಡಿ ಯಾರಿಗಾದ್ರೂ ಬಂದಾಗ, ಮಕ್ಕಳಿಗೂ ಎಲ್ಲ ಆರಾಮಾಗಿ ಕೊಡ್ಬೋದು, ರುಚಿ ರುಚಿಯಾಗಿ ತಿನ್ಬೋದು. ಸ್ನ್ಯಾಕ್ಸ್ ಟೈಮಲ್ಲೂ ಕೂಡ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ದಿಢೀರನ್ನೇ ಮಾಡ್ಕೊಂಡು ತಿನ್ಬೋದು, ಏನು ತುಂಬ ಕಷ್ಟ ಏನಿಲ್ಲ. ಪುಡಿನೂ ಮಾಡಿ ಇಟ್ಕೊಂಡ್ಬಿಟ್ರೆ ಎಷ್ಟು ದಿನ ಆದರೂ ಇರುತ್ತೆ, ಒಂದು 2 ವಾರ ತನಕನೂ ಇರುತ್ತೆ. ಓಕೆ, ಮಾಡಿ ತಿನ್ನಿ. ಓಕೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ತೆ, ಧನ್ಯವಾದ, ನಮಸ್ಕಾರಗಳು. Thank you.